ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಆತ್ಮೀಯ ಪ್ರಿಯ ವೀಕ್ಷಕರೆಲ್ಲರಿಗೂ Newsmedia363 ಚಾನಲ್ಗೆ ಸ್ವಾಗತ. ನಾನು ದರ್ಶನ್ ಶಾಸ್ತ್ರಿ. ವೀಕ್ಷಕರ, ಹಿಂದಿನ ವಿಡಿಯೋದಲ್ಲಿ 2025ನೇ ವರ್ಷದ ಸಿಂಹರಾಶಿಯ ವರ್ಷ ಫಲವನ್ನು ನೋಡಿದ್ವಿ. ಈ ವಿಡಿಯೋದಲ್ಲಿ ಸಿಂಹರಾಶಿ ಆದ ನಂತರ ಬರುವಂಥದ್ದು ಕನ್ಯಾ ರಾಶಿ. ಬರೋ ವರ್ಷ ಅಂದರೆ 2025ನೇ ವರ್ಷದಲ್ಲಿ ಕನ್ಯಾ ರಾಶಿಯವರಿಗೆ ಯಾವ ಗ್ರಹಗಳು ಶುಭ ಫಲವನ್ನು ಕೊಡ್ತಾ ಇದೆ, ಯಾವ ಗ್ರಹಗಳು ಅಶುಭ ಫಲವನ್ನು ಕೊಡ್ತಾ ಇದೆ, ಏನು ಪರಿಹಾರಗಳನ್ನು ಮಾಡ್ಕೋಬೇಕು, ಈ ಎಲ್ಲ ವಿಚಾರವನ್ನು ಕೂಡ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ನಿಮ್ಮದು ಕನ್ಯಾ ರಾಶಿಯಾಗಿದ್ದಲ್ಲಿ ಬರೋ ವರ್ಷ 2025ನೇ ವರ್ಷದ ಮೇ ತಿಂಗಳ ಕೊನೆಯ ವಾರದ ತನಕ ನಿಮಗೆ ಗುರು 9ನೇ ಮನೆಯಲ್ಲಿರೋ ಕಾರಣ ಗುರುಬಲ ಇರುತ್ತೆ. ನಿಮ್ಮ ರಾಶಿಗೂ ಕೂಡ ಗುರುವಿನ ದೃಷ್ಟಿ ಇರುತ್ತೆ. ಅದಾದ ನಂತರ 10ನೇ ರಾಶಿಗೆ ಪ್ರವೇಶವನ್ನ ಮಾಡ್ತಾನೆ. ಅದಾದ ನಂತರ ಗುರುಬಲ ಇರೋದಿಲ್ಲ. ಅಂದ್ರೆ ಗುರು ತುಂಬಾ ಅಶುಭ ಫಲವನ್ನ ಕೊಡ್ತಾನೆ ಅಂತನಲ್ಲ, ತುಂಬಾ ಶುಭ ಫಲವನ್ನು ಕೊಡ್ತಾನೆ ಅಂತಲ್ಲ, ತಟಸ್ಥನಾಗ್ತಾನೆ, ಅಂದ್ರೆ ನ್ಯೂಟ್ರಲ್ ಆಗೋ ಸಾಧ್ಯತೆಗಳು ತುಂಬಾ ಇದೆ. ಅಷ್ಟ್ರ ಒಳಗಡೆ ನೀವು ಏನೇ ಕೆಲಸವನ್ನ ಮಾಡ್ಬೇಕು ಅನ್ಕೊಂಡಿದ್ರು ಖಂಡಿತ ಮಾಡ್ತೀರಾ, ಖಂಡಿತ ಟೈಮ್ ಕೂಡ ಬರುತ್ತೆ. ಮನೆ ಕಟ್ಸೋದಾಗಿರ್ಬೋದು, ಭೂಮಿ ತಗೊಳ್ಳೋದಾಗಿರ್ಬೋದು, ಒಂದು ಪ್ರಾಪರ್ಟಿನ ಖರೀದಿ ಮಾಡುವಂಥದ್ದಾಗಿರ್ಬೋದು, ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡುವಂಥದ್ದಾಗಿರ್ಬೋದು, ಅಥವಾ ಮನೆಯಲ್ಲಿ ಮಂಗಳ ಕಾರ್ಯಗಳು, ಮದುವೆ ಮತ್ತೊಂದಾಗಿರ್ಬೋದು, ಈ ಎಲ್ಲ ಕೆಲಸಗಳು ಕೂಡ ಖಂಡಿತ ಮೇ ತಿಂಗಳ ಒಳಗಡೆ ಕೂಡಿ ಬರ್ತದೆ. ಅದಾದ ನಂತರ ನಿಮಗೆ ಸ್ವಲ್ಪ ಆ ಕೆಲಸಗಳೆಲ್ಲ ನಿಧಾನ ಆಗ್ತಕ್ಕಂಥದ್ದು ಅಥವಾ ಅರ್ಧಕ್ಕೆ ನಿಲ್ಲುವಂಥ ಪರಿಸ್ಥಿತಿ ಬರುತ್ತೆ, ಗೊತ್ತಾಯ್ತಲ್ಲ? ಇದಿಷ್ಟು ಫಲಗಳನ್ನು ನಾವು ಗುರುವಿನಿಂದ ನೋಡಬಹುದು ಮೇ ತಿಂಗಳ ತನಕ. ಮೇ ತಿಂಗಳ ನಂತರ 10ನೇ ಮನೆಗೆ ಪ್ರವೇಶ ಮಾಡೋದ್ರಿಂದ, 10ನೇ ಮನೆ ಅಂತ ಹೇಳಿದ್ರೆ ಕಾರ್ಯಸ್ಥಾನ. ಸ್ವಲ್ಪ ಕೆಲಸದ ವಿಚಾರವಾಗಿ ಯಾರಿಗಾದ್ರೂ ದುಡ್ಡು ಕೊಟ್ಟು ಮೋಸ ಹೋಗೋ ಸಾಧ್ಯತೆಗಳು ಕಂಡು ಬರ್ತದೆ. ಮತ್ತೆ ಯಾರ್ಯಾರು ಬಿಸ್ನೆಸ್ ಅನ್ನ ಮಾಡ್ತಾ ಇದ್ದೀರಾ, ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ಸ್ ಆಗಿರ್ಬೋದು ಅಥವಾ ನಿಮ್ಮ ಟೀಮ್ ಲೀಡರ್ಸ್ ಆಗಿರ್ಬೋದು, ಇವರಿಂದ ನಿಮ್ಮ ಕೆಲಸಗಳು ಸ್ವಲ್ಪ ನಿಧಾನ ಆಗೋ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಸೊ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನ ಬಿಟ್ಟು ಬೇರೆ ಕೆಲಸಕ್ಕೆ ಸೇರೋ ಸಾಧ್ಯತೆಗಳು ಕೂಡ ಗುರುವಿನಿಂದ ಕಂಡು ಬರುತ್ತದೆ. ಇದಿಷ್ಟು ಫಲಗಳನ್ನು ನಾವು ಗುರುವಿನಿಂದ ನೋಡಬಹುದು. ಕನ್ಯಾ ರಾಶಿಯವರಿಗೆ ಎಲ್ಲರಿಗೂ ಇದೇ ಫಲ ಬರುತ್ತಾ ಅಂತ ಕೇಳಿದ್ರೆ ಇಲ್ಲ. ನಿಮ್ಮ ಜಾತಕದಲ್ಲಿನ ಗುರುವಿನ ಬಲಾಬಲದ ಮೇಲೆ ಗೋಚಾರದಲ್ಲಿನ ಗುರುವಿನ ಫಲಗಳು ನಿಂತಿರುತ್ತೆ. ಅಂದ್ರೆ ನಿಮ್ಮ ಜಾತಕದಲ್ಲಿ ಗುರು ಏನಾದರೂ ತುಂಬಾ ಬಲಿಷ್ಠನಾಗಿದ್ದು ಸ್ವಕ್ಷೇತ್ರದಲ್ಲೋ ಉಚ್ಚ ಕ್ಷೇತ್ರದಲ್ಲೋ ಶುಭಗ್ರಹಗಳ ನಡುವೆನೋ ಸೇರಿ ಅವನ ದಶಾಭುಕ್ತಿಯೇ ನಡೀತಾ ಇದೆ ಅಂತ ಹೇಳಿದ್ರೆ, ಇಲ್ಲಿ ಗುರುಬಲ ಇಲ್ಲ ಅಂತ ಹೇಳಿದ್ರು, ಗುರು ತಟಸ್ಥನಾಗಿದ್ರು ಕೂಡ ನಿಮಗೆ ಯಾವುದೇ ರೀತಿ ಅಶುಭ ಫಲಗಳು ಕಾಣೋದಿಲ್ಲ. ಎಲ್ಲ ಶುಭ ಸೂಚಕವಾಗಿ ಇರ್ತದೆ. ಆದರೆ ನಿಮ್ಮ ಜಾತಕದಲ್ಲಿ ಗುರು ಏನಾದರೂ ದುರ್ಬಲನಾಗಿದ್ದು ಅವನ ದಶಾಭುಕ್ತಿಯೇ ನಡೀತಾ ಇದೆ ಅಂತ ಹೇಳಿದ್ರೆ ಗೋಚಾರದಲ್ಲೂ ಕೂಡ ಗುರುಬಲ ಇಲ್ಲದೇ ಇರೋ ಕಾರಣ ನಿಮಗೆ ಹೆಚ್ಚು ತೊಂದರೆಗಳಾಗ್ತದೆ ಕೆಲಸದ ವಿಚಾರದಲ್ಲಿ, ಗೊತ್ತಾಯ್ತಲ್ಲ? ಇದಿಷ್ಟು ಫಲಗಳನ್ನು ನಾವು ಬರೋ ವರ್ಷ 2025ನೇ ವರ್ಷದ ಮೇ ತಿಂಗಳಿಂದ 26ನೇ ವರ್ಷದ ಮೇ ತಿಂಗಳ ತನಕ ಗುರುವಿಗೆ ನೋಡಬಹುದಾಗಿದೆ. ಇನ್ನು ಗುರುವಾದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ಶನಿಗ್ರಹ. ನಿಮ್ಮ ರಾಶಿಗೆ ಶನಿ ಬಂದು 7ನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ಇಲ್ಲಿ ತುಂಬಾ ಜನ ಕನ್ಫ್ಯೂಸ್ ಆಗ್ತಾರೆ. 7ನೇ ಮನೆಗೆ ಬಂದ ಅಂದ ತಕ್ಷಣ ಶನಿ ಸಾಡೆ ಸಾತ, ಏಳರ ಶನಿ ಕಾಟನ ಅಂತ ಕೇಳ್ತಾರೆ. ಅಲ್ಲ, ನಿಮ್ಮ ರಾಶಿಯಿಂದ 7ನೇ ರಾಶಿಗೆ ಶನಿ ಬಂದ ಅಂತ ಹೇಳಿದ್ರೆ ನಿಮ್ಮ ರಾಶಿಗೆ ಶನಿಯ ದೃಷ್ಟಿ ಇರುತ್ತೆ, ಯಾವುದೇ ರೀತಿ ಶನಿಯ ಕಾಟ ಇರೋದಿಲ್ಲ. ಬರೋ ವರ್ಷ 2025ನೇ ವರ್ಷದ ಮಾರ್ಚ್ ತಿಂಗಳ ಕೊನೆಯ ವಾರದಲ್ಲಿ 7ನೇ ಮನೆಗೆ ಬರೋದು. ಅದಕ್ಕಿಂತ ಮುಂಚೆ 6ನೇ ಮನೆಯಲ್ಲಿ ಸ್ಥಿತನಾಗಿರ್ತಾನೆ. 6ನೇ ಮನೆಯ ಫಲಗಳನ್ನು ನೋಡೋದಾದ್ರೆ ಸ್ವಲ್ಪ ಕೊಟ್ಟಿರ್ತಕ್ಕಂಥ ಹಣ ನೀವು ಯಾರಿಗಾದ್ರೂ ಸಾಲ ಕೊಟ್ಟಿದ್ರೆ ಅದು ಬೇಗ ವಾಪಸ್ ಬರ್ತಾ ಇರೋದಿಲ್ಲ. ಈ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆಗೊಳಗಾಗಿರ್ತೀರಿ. ಸ್ವಲ್ಪ ಕ್ಷುದ್ರ ದೇವತೆಗಳ ಕಾಟ ಕೂಡ ಇರ್ತದೆ. ಈ ಎಲ್ಲ ವಿಚಾರವನ್ನು ನಾವು ಬರೋ ವರ್ಷ ಮಾರ್ಚ್ ತಿಂಗಳ ತನಕ ನೋಡಬಹುದು. ಮತ್ತೆ ಬೇರೆ ಯಾರೋ ಮಾಡಿದ ತಪ್ಪಿಗೆ ಜನರ ಮುಂದೆ ಅವರ ಪರವಾಗಿ ನೀವು ತಪ್ಪಿತಸ್ಥರಾಗುವಂಥದ್ದು, ಈ ರೀತಿ ಫಲಗಳನ್ನು ಕೂಡ ಶನಿಯಿಂದ ನೋಡಬೇಕಾಗ್ತದೆ. ಹೆಚ್ಚು ಎಚ್ಚರಿಕೆಯನ್ನ ವಹಿಸಬೇಕಾಗತ್ತೆ. ಈ ರೀತಿ ಫಲಗಳನ್ನು ಬಿಟ್ಟರೆ ಮಾರ್ಚ್ ಕಳೆದ ನಂತರ 7ನೇ ಮನೆಗೆ ಪ್ರವೇಶ ಆಗೋದ್ರಿಂದ ನಿಮ್ಮ ರಾಶಿಗೆ ಶನಿಯ ದೃಷ್ಟಿ ಇರ್ತದೆ. ಶನಿ ಅಂತ ಹೇಳಿದ್ರೆ ಧರ್ಮಕಾರಕ, ಕರ್ಮಕಾರಕ ಅಂತ ಹೇಳ್ತೀವಿ. ನೀವು ಯಾವ ರೀತಿ ಕೆಲಸವನ್ನ ಮಾಡ್ತಾ ಇರ್ತೀರಿ, ಎಷ್ಟು ಧರ್ಮದ ದಾರಿಯಲ್ಲಿ ನಡೀತಾ ಇರ್ತೀರಾ, ನಿಮ್ಮ ಪಾಪ ಕರ್ಮಗಳೆಷ್ಟು, ಇದನ್ನೆಲ್ಲ ಲೆಕ್ಕ ಹಾಕುವಂಥ ಸಮಯ ಈ 2.5 ವರ್ಷ ಆಗಿರುತ್ತೆ. ಯಾಕೆಂದ್ರೆ 7ನೇ ಮನೆಯಲ್ಲಿ ಶನಿ 2.5 ವರ್ಷ ಇರ್ತಾನೆ, ಗೊತ್ತಾಯ್ತಲ್ಲ? ಸೊ ನೀವೆಷ್ಟು ಧರ್ಮದ ದಾರಿಯಲ್ಲಿ ನಡೀತೀರಾ ಅಷ್ಟೇ ನಿಮಗೆ ಒಳ್ಳೇದಾಗುತ್ತೆ. ನೀವೆಷ್ಟು ಪಾಪ ಕರ್ಮಗಳನ್ನ ಮಾಡಿ ಕೆಲಸದ ವಿಚಾರದಲ್ಲಿ ಬೇರೆಯವರಿಗೆ ತೊಂದರೆಯನ್ನು ಕೊಡ್ತೀರಾ ಅಷ್ಟೇ ಶನಿ ನಿಮ್ಮ ರಾಶಿಯ 7ನೇ ರಾಶಿಯಿಂದ ಮುಂದಿನ ರಾಶಿಗೆ ಪ್ರವೇಶ ಮಾಡಬೇಕಾದ್ರೆ ಖಂಡಿತ ಸಮಸ್ಯೆ ಎದುರಾಗ್ತದೆ, ಗೊತ್ತಾಯ್ತಲ್ಲ? ಇನ್ನು ಕೆಲಸಗಳು ಸ್ವಲ್ಪ ನಿಧಾನ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಶನಿ ಅಂದ್ರೆ ಮಂದ ಅಂತ ಹೇಳ್ತೀವಿ. ಮಂದ ಅಂದ್ರೆ ನಿಧಾನ ಅಂತ. ಆಗಬೇಕಾಗಿರ್ತಕ್ಕಂಥ ಕೆಲಸಗಳು ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ಸ್ ಆಗಿರ್ಬೋದು, ನಿಮ್ಮ ಕೆಲಸದ ವಿಚಾರದಲ್ಲಾಗಿರ್ಬೋದು, ಅವರಿಂದ ಸ್ವಲ್ಪ ನಿಧಾನ ಆಗುವಂಥದ್ದು. ನಾಳೆ ನಾಡ್ದು ಇನ್ನೇನು ಕೆಲಸ ಆಗಬೇಕು ಅನ್ಕೊಂಡಿರ್ತೀರಾ, ಅದು ಮತ್ತೆ ಮುಂದೂಡಿಕೆ ಆಗ್ತಕ್ಕಂಥ ಫಲಗಳು ಶನಿಯಿಂದ ಕಂಡು ಬರ್ತದೆ. ಇದೊಂದು ವಿಚಾರದಲ್ಲಿ ಬಿಟ್ಟರೆ ಬೇರೆ ರೀತಿ ನಿಮಗೆ ಯಾವುದೇ ಶನಿಯ ಕಾಟ ಆಗಲಿ ಯಾವುದು ಇರೋದಿಲ್ಲ, ಭಯ ಪಡೋ ಅವಶ್ಯಕತೆ ಇಲ್ಲ. ಇದು ಅಷ್ಟೇ, ಸ್ವಲ್ಪ ಮನೆಯಲ್ಲಿ ವಯಸ್ಕರರಿಗೆ ಮೂಳೆಗೆ ಸಂಬಂಧಪಟ್ಟಂಥ ಕಾಯಿಲೆಗಳು, ಕಾಲು ನೋವಾಗಿರಬಹುದು, ಮಂಡಿ ನೋವಾಗಿರ್ಬೋದು, ಈ ರೀತಿ ಫಲಗಳನ್ನು ನೋಡಬೇಕಾಗತ್ತೆ. ಶನಿನೂ ಕೂಡ ಅಷ್ಟೇ, ಗೋಚಾರದಲ್ಲಿ ಎಷ್ಟು ಬಲ ಇದ್ದಾನೆ ಅನ್ನೋದಕ್ಕಿಂತ ನಿಮ್ಮ ಜಾತಕದಲ್ಲಿ ಎಷ್ಟು ಬಲ ಇದ್ದಾನೆ, ನಿಮ್ಮ ಜಾತಕದಲ್ಲಿ ಬಲ ಇದ್ರೆ ಗೋಚಾರದ ಶನಿಯ ಅಶುಭ ಫಲಗಳು ಯಾವುದು ನಿಮಗೆ ಎಫೆಕ್ಟನ್ನು ಮಾಡೋದಿಲ್ಲ. ಅದೇ ನಿಮ್ಮ ಜಾತಕದಲ್ಲಿ ಕೂಡ ಶನಿ ದುರ್ಬಲನಾಗಿದ್ದಾನೆ ಅಂತ ಹೇಳಿದ್ರೆ ಗೋಚಾರದಲ್ಲೂ ಕೂಡ ಶನಿಯ ದೃಷ್ಟಿ ಇರೋದ್ರಿಂದ ಸ್ವಲ್ಪ ಸಮಸ್ಯೆಯನ್ನ ಎದುರಿಸಬೇಕಾಗುತ್ತೆ. ಇನ್ನು ಶನಿಯಾದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ರಾಹುಗ್ರಹ.
ನಿಮ್ಮ ರಾಶಿಗೆ ರಾಹು ಬಂದು ಅಟ್ ಪ್ರೆಸೆಂಟ್ 7ನೇ ಮನೆಯಲ್ಲಿ ಸ್ಥಿತನಾಗಿರ್ತಾನೆ ಬರೋ ವರ್ಷ ಮೇ ತಿಂಗಳ ತನಕ. ಸೊ ಮೇ ತಿಂಗಳ ಆದ ನಂತರ ಹಿಂದಕ್ಕೆ ಪ್ರವೇಶವನ್ನ ಮಾಡ್ತಾನೆ ರಾಹು, ಅಂದ್ರೆ 6ನೇ ಮನೆಗೆ ಬರ್ತಾನೆ. ಸೊ ಮೇ ತಿಂಗಳ ತನಕ ಫಲವನ್ನು ನೋಡೋದಾದ್ರೆ ಸ್ವಲ್ಪ ನೀಚ ಸ್ತ್ರೀ ಸಂಬಂಧಿತ ಕಲಹಗಳು, ಜಗಳಗಳು ಜಾಸ್ತಿ ಇರುತ್ತೆ. ಸ್ವಲ್ಪ ಹೆಣ್ಣಿನ ವಿಚಾರವಾಗಿ ಜಗಳ ಆಗ್ತಕ್ಕಂಥದ್ದು, ಅವರ ವಿಚಾರವಾಗಿ ವೈಮನಸ್ಸಾಗ್ತಕ್ಕಂಥದ್ದು, ಅವರ ವಿಚಾರದಲ್ಲಿ ಕೋರ್ಟು ಕೇಸು ಅಂತ ಅಲಿಯುವಂಥದ್ದು, ಈ ರೀತಿ ಪರಿಸ್ಥಿತಿಗಳು ಕಂಡು ಬರ್ತದೆ. ಹುಷಾರಾಗಿರ್ಬೇಕು. 6ನೇ ಮನೆಗೆ ಬಂದ ನಂತರ ಇಷ್ಟೊತ್ತು ಏನು ಫಲಗಳು ಹೇಳಿದೆ ಅದೆಲ್ಲ ನಿಮಗೆ ಖಂಡಿತ ನಿವಾರಣೆ ಆಗ್ತದೆ. ಆದರೆ ಸ್ವಲ್ಪ ಚರ್ಮಕ್ಕೆ ಸಂಬಂಧಪಟ್ಟಂತೆ, ನರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಬರೋ ಚಾನ್ಸ್ ಇದೆ. ಆರೋಗ್ಯದ ವಿಚಾರದಲ್ಲಿ ಮಾತ್ರ ರಾಹು ಸ್ವಲ್ಪ ಎಫೆಕ್ಟ್ ಅನ್ನ ಮಾಡ್ತಾನೆ. ಅದು ಕೂಡ ನಿಮ್ಮ ಜಾತಕದ ರಾಹುವಿನ ಬಲಾಬಲದ ಮೇಲೆ ಗೋಚಾರದ ರಾಹುವಿನ ಫಲಗಳು ನಿಂತಿರ್ತದೆ. ಇದಿಷ್ಟು ಫಲಗಳನ್ನ ರಾಹುವಿನಿಂದ ನೋಡ್ಬೋದು. ಮತ್ತೆ ರಾಹು ನಿಮಗೆ ತುಂಬಾ ಚೆನ್ನಾಗಿದ್ದಾನೆ. ಪಾಪಸ್ಥಾನದಲ್ಲಿ ಪಾಪಗ್ರಹ ಇರೋದು ಅಂತ ಹೇಳಿದ್ರೆ ತುಂಬಾ ಒಳ್ಳೇದು. ಪಾಪಸ್ಥಾನ ಅಂತ ಹೇಳಿದ್ರೆ 6ನೇ ಮನೆ, ರಾಹು ಬಂದು ಪಾಪಗ್ರಹ ಅಂತಾನೆ ಹೇಳ್ಬೋದು. ಅಲ್ಲಿ ರಾಹು ಬಂದ ಅಂತ ಹೇಳಿದ್ರೆ ಮತ್ತೆ 6ನೇ ಮನೆಯನ್ನ ಶತ್ರು ಕ್ಷೇತ್ರ ಅಂತ ಕೂಡ ಹೇಳ್ತೀವಿ. ಸೊ ನಿಮಗೆ ಯಾರ್ಯಾರು ಶತ್ರುಗಳಿರ್ತಾರೆ, ನೀವು ಎಷ್ಟೇ ಒಳ್ಳೇದನ್ನ ಮಾಡೋದಕ್ಕೆ ಹೋದ್ರೂ ನಿಮಗೆ ಕೆಟ್ಟದನ್ನ ಬಯಸ್ತಾ ಇರ್ತಾರೆ. ಈ ತರ ಎಲ್ಲ ಅಶುಭ ಫಲಗಳು ನಿಮಗೆ ಖಂಡಿತ ನಿಂತೋಗುತ್ತೆ. ನೀವು ತುಂಬಾ ಸೂಕ್ಷ್ಮ ಜೀವಿಗಳಾಗ್ತೀರ. ಸೂಕ್ಷ್ಮ ಜೀವಿಗಳು ಅಂತ ಹೇಳಿದ್ರೆ ಒಂದು ಕೆಲಸವನ್ನ ಮಾಡ್ಬೇಕಂದ್ರೂ ಕೂಡ 100 ಸಲ ಯೋಚನೆಯನ್ನ ಮಾಡ್ತೀರಾ, ಅದಕ್ಕೆ 100 ದಾರಿಯನ್ನ ಹುಡುಕ್ತೀರಾ. ಯಾವ ರೀತಿ ಮಾಡಿದ್ರೆ ನನಗೇನ್ ಸಮಸ್ಯೆ ಆಗುತ್ತೆ, ನನಗೇನ್ ಲಾಭ ಆಗುತ್ತೆ, ಈ ರೀತಿ ಯೋಚನೆ ಮಾಡ್ತಕ್ಕಂಥ ಒಂದು ಥಿಂಕಿಂಗ್ ಕೆಪಾಸಿಟಿನ ರಾಹು ಕೊಡ್ತಾ ಇದ್ದಾನೆ. ತುಂಬಾ ಚೆನ್ನಾಗಿದ್ದಾನೆ. ನೀವು ರಾಹುವನ್ನ ಸ್ವಲ್ಪ ಬಲವನ್ನಾಗಿ ಮಾಡ್ಕೊಂಡಿದ್ದೆ ಆದ್ರೆ ಸೊ ಬರ್ತಕ್ಕಂಥ ಮುಂದಿನ 1.5 ವರ್ಷದ ಕಾಲ ರಾಹುವೇನು 6ನೇ ಮನೆಯಲ್ಲಿರ್ತಾನೆ. 6ನೇ ಮನೆಯ ಶುಭ ಫಲಗಳೆಲ್ಲ ನಿಮಗೆ ಸಿಗುತ್ತೆ ಅಂತ ಹೇಳಬಹುದು. ಗೊತ್ತಾಯ್ತಲ್ಲ? ಇದಿಷ್ಟು ರಾಹುವಿನಿಂದ ನೋಡಬೇಕಾದಂಥ ಫಲಗಳು. ಇನ್ನು ರಾಹುವಾದ ನಂತರ ಕೇತು. ನಿಮ್ಮ ರಾಶಿಗೆ ಕೇತು ಬಂದು 12ನೇ ಮನೆಗೆ ಪ್ರವೇಶ ಮಾಡ್ತಾನೆ ಬರೋ ವರ್ಷ ಮೇ ತಿಂಗಳಲ್ಲಿ. 12ನೇ ಮನೆ ಅಂತ ಹೇಳಿದ್ರೆ ಖರ್ಚಾಗಿರ್ಬೋದು, ಇನ್ವೆಸ್ಟ್ಮೆಂಟ್ ಆಗಿರ್ಬೋದು. ಸ್ವಲ್ಪ ಅನಾವಶ್ಯಕ ಖರ್ಚುಗಳು ಜಾಸ್ತಿ ಆಗ್ತಾ ಬರುತ್ತೆ. ಅಂದ್ರೆ ಬೇಡದೇ ಇರತಕ್ಕಂಥ ವಸ್ತುಗಳಿಗೆ ಖರ್ಚು ಮಾಡುವಂಥದ್ದು, ಅಥವಾ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಅದ್ರ ಬಗ್ಗೆ ಮತ್ತೆ ಯೋಚನೆ ಕೂಡ ಮಾಡದೇ ಇರತಕ್ಕಂಥದ್ದು, ಅಥವಾ ಇನ್ವೆಸ್ಟ್ಮೆಂಟ್ ಆಗಲಿ ಖರ್ಚಾಗ್ಲಿ ಮಾಡಿರೋದಕ್ಕೆ ಲೆಕ್ಕಪತ್ರ ಇಲ್ಲದೆ ಇರತಕ್ಕಂಥದ್ದು, ಈ ರೀತಿ ಫಲಗಳನ್ನು ನೋಡಬೇಕಾಗುತ್ತೆ. ಮತ್ತೆ ನಿಮಗಿಲ್ಲ ಅಂದ್ರೂ ಪರವಾಗಿಲ್ಲ, ಬೇರೆಯವ್ರು ಏನಾದ್ರು ಕೇಳಿದ ತಕ್ಷಣ ಅವರಿಗೆ ಕೊಡುವಂಥದ್ದು, ಕೊಟ್ಟು ಅದನ್ನ ವಾಪಸ್ ಕೇಳದೇ ಇರತಕ್ಕಂಥ ಮನಸ್ಥಿತಿ ಬರುವಂಥದ್ದು, ಅವ್ರು ಯಾವಾಗಾದ್ರೂ ಕೊಡ್ಲಿ, ಈ ರೀತಿ ಫಲಗಳನ್ನ ಕೇತುವಿನಿಂದ ನೋಡಬೇಕಾಗುತ್ತೆ. ಮತ್ತೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಕತ್ತಿಗೆ ಸಂಬಂಧಪಟ್ಟಂತೆ ಮತ್ತೆ ಬೆನ್ನಿನ ಮೂಳೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಬರುತ್ತೆ ಕೇತುವಿನಿಂದ. ಸೂಕ್ತವಾದಂಥ ಪರಿಹಾರಗಳನ್ನು ಮಾಡ್ಕೊಂಡಿದ್ದಾದಲ್ಲಿ ಶುಭ ಫಲಗಳು ಬರ್ತದೆ. ಗೊತ್ತಾಯ್ತಲ್ಲ? ಇನ್ನ ಪರಿಹಾರಗಳನ್ನು ನೋಡೋದಾದ್ರೆ ಇಲ್ಲಿ ನಿಮ್ಮ ರಾಶ್ಯಾಧಿಪತಿ ಬಂದು ಬುಧ. ಸೊ ಬರೋ ವರ್ಷ ನಿಮಗೆ 2.5 ವರ್ಷದ ಕಾಲ ಶನಿಯ ದೃಷ್ಟಿ ಇರೋದ್ರಿಂದ ಶನಿ ಬಂದು ನಿಮ್ಮ ರಾಶಿಯ ಅಧಿಪತಿಯಾಗಿರ್ತಕ್ಕಂಥ ಬುಧನಿಗೆ ಮಿತ್ರನಾಗ್ತಾನೆ. ನಿಮ್ಮ ಜಾತಕದಲ್ಲಿ ಶನಿ ಎಷ್ಟು ಬಲನಾಗಿದ್ದಾನೆ ಅದರ ಮೇಲೆ ಶನಿಗೆ ಸಂಬಂಧಪಟ್ಟಂಥ ಸ್ಟೋನ್ಸ್ ಅನ್ನು ಹಾಕೋದನ್ನ ಅಭ್ಯಾಸ ಮಾಡಿಕೊಂಡ್ರೆ ಬರ್ತಕ್ಕಂಥ ದಿನಗಳಲ್ಲಿ ನೀವೇನೇ ಕೆಲಸಗಳನ್ನ ಮಾಡ್ಬೇಕು ಅನ್ಕೊಂಡಿದ್ರು ಕೂಡ ತುಂಬಾ ಶೀಘ್ರವಾಗಿ ನಡೆಯುತ್ತೆ.
2 ತಿಂಗಳಲ್ಲಿ ನಿಮಗೆ ಶುಭ ಫಲಗಳು ಬರೋದಕ್ಕೆ ಪ್ರಾರಂಭ ಆಗ್ತದೆ. ಗೊತ್ತಾಯ್ತಲ್ಲ? ಇದಾಗಿತ್ತು ಇವತ್ತಿನ ವಿಡಿಯೋ. ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ವಿಡಿಯೋಸನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಜಾತಕದ ನಿಖರವಾದಂಥ ವಿಶ್ಲೇಷಣೆಗಾಗಿ ಸ್ಕ್ರೀನ್ ಮೇಲೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕನ್ಸಲ್ಟೇಷನ್ ಮಾಡಿ. ಧನ್ಯವಾದ.